Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಇವತ್ತು ಗುರುವಾರ, ಶ್ರೀ ರಾಯರ ವಾರ ಇವತ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರ ಗುರುಗಳು ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತ ಬೇಡ್ಕೊಳ್ತಾ ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಂ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಗುರು ರಾಘವೇಂದ್ರಾಯ ನಮಃ ಅಥವಾ ಓಂ ಶ್ರೀ ಶನಿದೇವಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ,
ಮೊಟ್ಟ ಮೊದಲನೆಯದಾಗಿ ಪಂಚಾಂಗ ಶ್ರವಣ ಅಂದರೆ ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿಯಾಗಿರುತ್ತೆ ಪಂಚಾಂಗ ಶ್ರವಣ? ಶ್ರೀ ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಯನ ಶರದೃತು ಕಾರ್ತಿಕ ಮಾಸ ಹಾಗೂ ಮಾರ್ಗಶಿರ ಮಾಸ ಎರಡು ಮಾಸಗಳು ಬರುವಂಥದ್ದು. ಅದೇ ರೀತಿ ಗ್ರಹಗಳ ಸಂಚಾರವೂ ಸಹ ಪರಮಾತ್ಮನಾದಂಥ ಗುರು ಭಗವಾನನು ಕರ್ಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಕೇತುವು ಸಿಂಹ ರಾಶಿಯಲ್ಲಿ, ಶುಕ್ರರು ತನ್ನ ಸ್ವಕ್ಷೇತ್ರವಾದಂಥ ತುಲಾ ರಾಶಿಯಲ್ಲಿ, ಬುಧ ಹಾಗೂ ಕುಜರ ಸಂಯೋಗ ವೃಶ್ಚಿಕ ರಾಶಿಯಲ್ಲಿ, ಅದೇ ರೀತಿ ಶನಿ ಮಹಾತ್ಮರು ಮೀನ ರಾಶಿಯಲ್ಲಿ, ರಾಹು ಭಗವಾನರು ಕುಂಭ ರಾಶಿಯಲ್ಲಿ, ಇನ್ನು ರವಿ ಭಗವಾನರು ತುಲಾ ಹಾಗೂ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತಾರೆ. ಚಂದ್ರನು ತನ್ನ ಪಥಸಂಚಲನೆ ಚಕ್ರ ಚಕ್ರದಲ್ಲಿ ಸಂಚಾರ ಮಾಡುವಂತಹ ಒಂದು ವಿಶೇಷ ಇದು ಮಾಸದ ಒಂದು ಗ್ರಹಗಳ ಸಂಚಾರ. ಇನ್ನು ಈ ನವೆಂಬರ್ ಮಾಸದ ಮಕರ ರಾಶಿ ಅಂದರೆ ಮಕರ ರಾಶಿಯವರಿಗೆ ಸ್ವಲ್ಪ ಉತ್ತಮ, ಅವರ ಹತ್ರ ಅಭಿವೃದ್ಧಿ, ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ. ಕುಟುಂಬದ ವಿಚಾರದಲ್ಲೂ ಸಹ ಅಭಿವೃದ್ಧಿಯನ್ನು ಕಾಣುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಏನೋ ಒಂದು ರೀತಿಯಾದಂಥ ಸಮಾಧಾನವಾದಂತಹ ದಿನಗಳನ್ನು ಖಂಡಿತ ನೀವು ಈ ಮಾಸ ಅನುಭವಿಸಬಹುದು. ಅದರಲ್ಲೂ ಪ್ರಮುಖವಾಗಿ ಸಾಮರಸ್ಯದ ಜೀವನ ಅತಿ ಮುಖ್ಯವಾಗಿರುವಂಥದ್ದು. ನೋಡಿ, ಎಲ್ಲರ ವಿಚಾರದಲ್ಲೂ ಎಲ್ಲ ಒಂದು ಕಾಲಘಟ್ಟದಲ್ಲೂ ಸಾಮರಸ್ಯದ ಜೀವನ ಅತಿ ಮುಖ್ಯವಾಗುತ್ತೆ. ಈ ಸಾಮರಸ್ಯದ ಜೀವನವನ್ನು ನೀವು ಪತಿ ಪತ್ನಿ ಖಂಡಿತವಾಗಲೂ ಕಾಣುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದೇ ರೀತಿ ಮಕ್ಕಳ ವಿಚಾರದಲ್ಲಿ ಯಾರಿಗೆಲ್ಲ ಮಕ್ಕಳು ಅಯ್ಯೋ ನಮ್ಮ ಮಗ ಯಾವುದೋ ಇಂಜಿನಿಯರ್ ಸೀಟ್ಗೋಸ್ಕರ ಓಡಾಡ್ತಿದ್ದೆ, ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಯಾರನ್ನು ಕೇಳೋದು ಅಂದಾಗ ಖಂಡಿತವಾಗ್ಲೂ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದೆ. ಆದರೆ ಆ ಈ ವಿಚಾರದಲ್ಲಿ ಮಕ್ಕಳಲ್ಲಿ ಅಭಿವೃದ್ಧಿ ಖಂಡಿತ ಕಾಣ್ತೀರಾ. ಅಂದರೆ ಅವರಿಗೆ ಯಾವುದೋ ಒಂದು ಸೀಟ್ ಸಿಗುವಂಥದ್ದು ಅಥವಾ ಕೆಲಸ ಸಿಕ್ಕಿಲ್ಲ, ಕೆಲಸ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೀವು ಏನು ಅನ್ಕೋತೀರೋ ಈ ಮಾಸ ಸ್ವಲ್ಪ ಮಟ್ಟಿಗೆ ಏಯ್ಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಅಷ್ಟು ಶುಭ ಫಲಗಳನ್ನು ನೀವು ಕಾಣಬಹುದು. ಆದರೆ ಗುರು ವಕ್ರಿಯಾದ ಕಾರಣದಿಂದ ನಿಮಗೆ ಏನಾಗುತ್ತೆ, ಒಂದು ವಿಶೇಷ ಅಂದರೆ ಕನ್ಫ್ಯೂಸ್ ಮಾಡಿಸುವಂಥ ಸಾಧ್ಯತೆಗಳು ಇರುತ್ತೆ. ಯಾವ ರೀತಿ ಕನ್ಫ್ಯೂಸ್ ಅಂದರೆ ಈ ಸಬ್ಜೆಕ್ಟ್ ತಗೋಬೇಕೋ ಬೇಡವೋ, ಯಾಕೆ P C M, M B M B A ತಗೊಳ್ಳೋದು, ಪಿ ಸಿ ಎಮ್ ಸಿ ತಗೊಳ್ಳೋವಂಥದ್ದು, ಈ ರೀತಿಯಾದಂಥ ಕನ್ಫ್ಯೂಷನ್ಸು ಮಾಡುವಂಥ ಸಾಧ್ಯತೆ ಇರುತ್ತೆ. ಇದರ ಬಗ್ಗೆ ಯೋಚನೆ ಮಾಡಿ ಯಾರೋ ಒಂದು ಹೊಸ ವಿಚಾರಕ್ಕೆ ಅಥವಾ ಹೊಸ ಸೈಟ್ ಏನೋ ತಗೋಬೇಕು ಅಥವಾ ಹೊಸ ಅಂಗಡಿ ಓಪನ್ ಮಾಡಬೇಕು, ಒಂದು ಯಾವುದೋ ಕಾಂಡಿಮೆಂಟ್ಸ್ ಮಾಡಬೇಕು, ಇತ ಇಂಥ ವಿಚಾರದಲ್ಲಿ ಸ್ವಲ್ಪ ತುಂಬ ಎಚ್ಚರವಾಗಿರಿ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಮೂಲವಾಗಿ ನೀವು ಹುಡುಕುವಂಥ ಏರಿಯಾ ತುಂಬ ಮುಖ್ಯ ಆಗಿರುತ್ತದೆ. ಗೊತ್ತಿಲ್ಲದೆ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಇದು ಗೊಂದಲ ಅಂತ ಹೇಳ್ತೀನಿ. ಈ ಗೊಂದಲದಿಂದ ದೂರ ಆಗಬೇಕು. ಗೊಂದಲ ನಿಮ್ಮ ನಿರ್ಮೂಲನೆ ಮಾಡಬೇಕು ಅಂದರೆ ಏನು ಮಾಡಿದರೆ ಒಳ್ಳೆಯದು? ಖಂಡಿತವಾಗ್ಲೂ ಕಾಲಭೈರವನ ಸ್ಮರಣೆ ಮಾಡಿದರೆ ಕಾಲ ಕಾಲಕ್ಕೂ ಬಂದು ನಿಮಗೆ ಏನು ನೀವು ಮಾಡಬೇಕು ಆ ಒಂದು ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸಿ ಈ ಒಂದು ವಿಚಾರದಲ್ಲಿ ಅಭಿವೃದ್ಧಿಯ ಹಾದಿಯನ್ನು ಕಾಣಬಹುದು ಸ್ನೇಹಿತರೆ. ಅದೇ ರೀತಿ ಮಕರ ರಾಶಿಯವರು ಕಾಲಭೈರವನನ್ನು ಅಂದರೆ ಕಾಲಭೈರವ ಅಷ್ಟೋತ್ರ ಅಂತ ಬರುತ್ತೆ, ಖಂಡಿತ ಅದನ್ನು ನೀವು ಓದಿದ್ರೆ ಸರಿ, ಕೇಳಿದ್ರೂ ಸರಿ, ಖಂಡಿತ ಒಳ್ಳೆಯ ಒಂದು ಶುಭ ಫಲಗಳನ್ನು ನೀವು ಕಾಣ್ಬೋದು ಸ್ನೇಹಿತರೆ. ಹಾಗಾಗಿ ಈ ರಾಶಿ ಅಂದರೆ ಈ ನವೆಂಬರ್ ಮಾಸದಲ್ಲಿ ಯಾವ ರೀತಿ ಇದೆ ವ್ಯಾಪಾರ, ವ್ಯವಹಾರ ವೃದ್ಧಿ, ಹಣಕಾಸಿನ ವಿಷಯದಲ್ಲಿ ಅಂತ ಬನ್ನಿ ನೋಡೋಣ. ಈ ಮಕರ ರಾಶಿಯವರ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಅಂದರೆ ನೀವು ಈ ತಿಂಗಳಲ್ಲಿ ನವೆಂಬರ್ ಮಾಸದಲ್ಲಿ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಯಶಸ್ಸು ಖಂಡಿತ ನಿಮಗೆ ಸಿಗುತ್ತೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ನಿಮಗೆ ಆಲ್ರೆಡಿ ಗುರುಬಲ ಇದೆ. ಈಗ ಹೇಳಿದಾಗೆ ಅಕ್ಟೋಬರ್ ಹದಿನೆಂಟರಿಂದ ನಿಮಗೆ ಗುರುಬಲ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಗುರುಬಲ ಇನ್ನು ಡಿಸೆಂಬರ್ ಐದನೇ ತಾರೀಕಿನವರೆಗೂ ಮಕರ ರಾಶಿಯವರಿಗೆ ಗುರುಬಲ ಇರುತ್ತೆ. ಹಾಗೂ ಶುಕ್ರ ಬಲ ಕೂಡ ಇದೆ ನಿಮಗೆ ಸ್ನೇಹಿತರೆ, ಶುಕ್ರನ ಬಲ ಕೂಡ ಇದೆ ಮತ್ತು ಶನಿ ಬಲ ಕೂಡ ಇದೆ. ಹಾಗಾಗಿ ಮಕರ ರಾಶಿಯ ಅಧಿಪತಿ ಬಂದು ಶನಿ ಮಹಾದೇವ. ಆ ಶನಿ ಮಹಾದೇವನ ಅನುಗ್ರಹ ಕೂಡ ನಿಮ್ಮ ಮೇಲೆ ಇರೋದ್ರಿಂದ ಯಾವುದೇ ರೀತಿಯಾದಂಥ ತೊಂದರೆ ತಾಪತ್ರಯ ಇರೋದಿಲ್ಲ. ಗುರುಬಲವಿದೆ, ಶುಕ್ರ ಬಲ ಇದೆ, ಶನಿ ಬಲ ಇದೆ, ಮೂರು ಬಲ ಇರೋದ್ರಿಂದ ಈ ಮಾಸದಲ್ಲಿ ಅಂದರೆ ನವೆಂಬರ್ ಮಾಸದಲ್ಲಿ ತುಂಬ ಒಳ್ಳೆಯ ಶುಭ ಫಲಗಳನ್ನು ನೀವು ಕಾಣ್ತೀರಾ. ಯಾವುದೇ ಕೆಲಸ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಬಿಸ್ನೆಸ್ ಆಗಿರ್ಬೋದು, ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು, ಈಗ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ ನಿಮಗೆ ಲಾಭ ಬರೋದಂತೂ ಖಂಡಿತ. ಯಾಕಂದರೆ ಇನ್ನು ಡಿಸೆಂಬರ್ ಐದನೇ ತಾರೀಕಿನವರೆಗೂ ಮಾತ್ರ ಗುರುಬಲ ಇರುತ್ತೆ. ಹಾಗಾಗಿ ನೀವು ಡಿಸೆಂಬರ್ ಐದರ ಒಳಗೆ ನಿಮ್ಮ ಕೆಲಸ ಕಾರ್ಯಗಳು ಏನೇ ಇದ್ದರೂ ಕೂಡ ಯಶಸ್ ಯಶಸ್ಸನ್ನು ಕಾಣ್ತೀರಾ. ಖಂಡಿತ ನೀವು ಯಾವುದೇ ವ್ಯಾಪಾರ ಅಭಿವೃದ್ಧಿ ಆಗಬೇಕು ಅಂದರೆ ಇವಾಗ ನೀವು ಏನೇ ಹೊಸ ವ್ಯಾಪಾರ ಮಾಡ್ತಿದ್ರು ಅದನ್ನು ಆರಂಭ ಮಾಡ್ಬೋದು. ಒಳ್ಳೆ ಟೈಮ್ ಇದೆ ಇವಾಗ, ನಿಮಗೆ ಒಳ್ಳೆಯದಾಗುತ್ತೆ. ಎಲ್ಲ ತುಂಬ ಜನ ಕೇಳ್ತಾಯಿದ್ರು ಮಕರ ರಾಶಿಗೆ ಸಾಡೆ ಸಾತಿ ಶನಿ ಮುಗಿದ್ರೂ ಕೂಡ ಯಾಕೆ ಒಳ್ಳೇದಾಗ್ತಿಲ್ಲ ಅಂತ. ಆದರೆ ನಾವು ಹೇಳೋದು ಏಯ್ಟಿ ಪರ್ಸೆಂಟ್ ಮಾತ್ರ ನಡೆಯುತ್ತೆ. ಇನ್ನು ಟ್ವೆಂಟಿ ಪರ್ಸೆಂಟ್ ನೀವು ನಿಮ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಜನ್ಮ ರಾಶಿ ಅಂದರೆ ಜನ್ಮ ಜಾತಕವನ್ನು ನೀವು ಒಮ್ಮೆ ಯಾರಾದರೂ ಹತ್ತಿರದ ಜ್ಯೋತಿಷಿ ಇದ್ದರೆ ಅವರ ಹತ್ರ ತೊಗೊಂಡೋಗಿ ಪರಿಶೀಲನೆ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಮನೆಯಲ್ಲಿ ಯಾವ್ಯಾವ ಗ್ರಹಗಳಿದ್ದಾವೆ, ಯಾವ ಚಿಕ್ಕ ಪರಿಹಾರಗಳನ್ನು ನೀವು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅವರು ನೀಡ್ತಾರೆ. ಆ ರೀತಿಯಾಗಿ ನೀವು ನಡ್ಕೊಂಡ್ರೆ ಸ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ನಿಮ್ಮ ಹತ್ತಿರದ ಜ್ಯೋತಿಷಿಗೆ ಒಮ್ಮೆ ನಿಮ್ಮ ಜಾತಕವನ್ನು ಪರಿಶೀಲಿಸಿ. ಏನೇ ಹೇಳಿದ್ರು ನಮಗೆ ಆಗ್ತಾ ಇಲ್ಲ, ಒಳ್ಳೇದಾಗ್ತಾ ಇಲ್ಲ, ಬರೀ ಕಷ್ಟದಲ್ಲೇ ಇದ್ದೀವಿ, ಬರೀ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀವಿ ಅನ್ನೋ ಸುಮಾರು ಜನ ಮಕರ ರಾಶಿಯವರು ಆರೋಗ್ಯ ಸಮಸ್ಯೆ ಇರ್ಬೋದು, ವ್ಯಾಪಾರ, ಬಿಸ್ನೆಸ್ಸು, ಯಾವುದೇ ಥರ ಸಮಸ್ಯೆ ಇದ್ದರೂ ಕೂಡ ನೀವು ಒಮ್ಮೆ ನಿಮ್ಮ ಜನ್ಮ ಜಾತಕನ ಪರಿಶೀಲನೆ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ಅವಿವಾಹಿತರಿದ್ದೀರಾ ಅಂದರೆ ಮದುವೆ ಆಗದೆ ತುಂಬ ವರ್ಷಗಳಿಂದ ಹೆಣ್ಣು ಹುಡ್ಕೊಂಡು ಹೆಣ್ಣು ಸೆಟ್ಟಾಗಿಲ್ಲ, ಹುಡುಗ ಸೆಟ್ಟಾಗಿಲ್ಲ, ಹುಡುಗಿ ಸೆಟ್ಟಾಗಿಲ್ಲ ಅನ್ನೋರು ಈಗ ನೀವು ಅದನ್ನು ಮುಂದುವರಿಸ್ಬೋದು. ಯಾಕಂದರೆ ಗುರುಬಲ ಇದೆ, ಗುರು ದೆಸೆ ನಡೀತಾ ಇದೆ. ಹಾಗಾಗಿ ನೀವು ಮದುವೆಗೆ ನೀವು ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ಮದುವೆ ಸಾಧ್ಯ, ಅಂದರೆ ಕಂಕಣದ ಭಾಗ್ಯ ಕೂಡಿ ಬರುತ್ತೆ ಅಂತ ಹೇಳ್ಬೋದು. ಈಗ ಗುರುಬಲ ಇರೋದ್ರಿಂದ ಖಂಡಿತ ನಿಮಗೆ ಮದುವೆಯ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಮದುವೆ ಆಗೋ ಯೋಗ ಹಂಡ್ರೆಡ್ ಪರ್ಸೆಂಟ್ ಇದೆ ಈ ಮಕರ ರಾಶಿಯವರಿಗೆ. ಅವರು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು. ಈಗ ನೀವು ಟ್ರೈ ಮಾಡಿದ್ರೆ ಪ್ರಯತ್ನಕ್ಕೆ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಅನ್ನೋದು ಖಂಡಿತ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಪ್ರಯತ್ನ ಪಡಬೇಕಷ್ಟೇ. ಯಾವುದೇ ಕೆಲಸ ಕಾರ್ಯಗಳಾದರೂ ಕೂಡ ಪ್ರಯತ್ನ ಪಡಬೇಕು. ಸಂತಾನ ಭಾಗ್ಯ ಇಲ್ಲ ಅನ್ನೋರು ಕೂಡ ಖಂಡಿತ ನಿಮಗೆ ಈ ಮಾಸದಲ್ಲಿ ನಿಮಗೆ ಸಂತಾನದ ಶುಭ ಸುದ್ದಿಯನ್ನು ಕೇಳ್ತೀರಾ. ಮಕರ ರಾಶಿಯರು ವಿವಾಹಿತರಿಗೆ ಒಳ್ಳೆಯ ಶುಭ ಸುದ್ದಿ ಕೂಡ ಇದೆ. ವಾಹನ ತಗೊಳ್ಬೇಕು, ಮತ್ತು ಮನೆ ಗೃಹ ಪ್ರವೇಶ ಮಾಡಬೇಕು, ಮನೆ ಕಟ್ಟಬೇಕು ಅನ್ನೋರು, ಭೂಮಿ ತಗೋಬೇಕು ಅನ್ನೋರು, ಯಾವುದೇ ಆಗಿರ್ಬೋದು, ಈಗ ನೀವು ಪ್ರಯತ್ನ ಪಟ್ಟರೆ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಗುರುಬಲ ಇದೆ, ಶುಕ್ರ ಬಲ ಇದೆ, ಶನಿ ಬಲ ಕೂಡ ಇದೆ, ನಡೀತಾ ಇದೆ ನಿಮಗೆ. ಹಾಗಾಗಿ ನೀವು ಮೂರು ಬಲ ಇರೋದ್ರಿಂದ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಯಶಸ್ಸು ಅನ್ನೋದು ಖಂಡಿತ ನಿಮ್ಮ ಕಡೆ ಸಿರುತ್ತೆ. ಓಕೆ ಸ್ನೇಹಿತರೆ, ಹಾಗೆ ಸ್ವಲ್ಪ ನೀವು ಏನು ಮಾಡಿ ಅಂದರೆ ಶನಿವಾರದ ದಿನ ಸ್ವಲ್ಪ ಪರಿಹಾರ, ಚಿಕ್ಕ ಪುಟ್ಟ ಪರಿಹಾರಗಳನ್ನ ಮಾಡ್ಕೊಳ್ಳಿ ಮನೇಲೇ. ಶನಿ ಟೆಂಪಲ್ಗಾಗಿರ್ಬೋದು, ಆಂಜನೇಯ ಟೆಂಪಲ್ಗಾಗಿರ್ಬೋದು ಹೋಗ್ಬಿಟ್ಟು ಎಳ್ಬತ್ತಿಯನ್ನು ಹಚ್ಚಿ, ಎಳ್ಬತ್ತಿ ಮತ್ತು ಎಳ್ಳೆಣ್ಣೆ ದಾನ ಮಾಡಿ, ದೇವಸ್ಥಾನಕ್ಕೆ ಎಳ್ಳೆಣ್ಣೆ ದಾನ ಕೊಡಿ. ಆಮೇಲೆ ಎಳ್ಬತ್ತಿ, ಕಪ್ಪು ಬಟ್ಟೆಯನ್ನು ಧರಿಸಿದ್ರು ಕೂಡ ನಿಮಗೆ ಶನಿವಾರ ತುಂಬ ಒಳ್ಳೆಯದಾಗುತ್ತೆ, ಶನಿಯ ಆಶೀರ್ವಾದ ನಿಮಗೆ ಸಿಗುತ್ತೆ. ಹಾಗೆ ಸೋಮವಾರದ ದಿನ ಮತ್ತು ಶನಿವಾರ ನೀವು ಓಂ ಶನೇಶ್ವರಾಯ ನಮಃ ಅನ್ನೋ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ, ಖಂಡಿತ ನಿಮ್ಮದು ಯಾವುದೇ ಕಷ್ಟ ಕಾರ್ಪಣ್ಯ ಇದ್ದರೂ ಅದೆಲ್ಲ ಬಗೆಹರಿಯುತ್ತೆ. ಮತ್ತು ಸೋಮವಾರದ ದಿನ ನೀವು ಈಶ್ವರನ ಟೆಂಪಲ್ಗೆ ಅಭಿಷೇಕ, ಹಾಲಭಿಷೇಕವನ್ನು ಮಾಡೋದಕ್ಕೆ ಕೊಡಿ. ಮ ಹಾಲಭಿಷೇಕ ಮಾಡಿಸಿದ್ರೆ ಖಂಡಿತ ನಿಮ್ಮ ಕಷ್ಟಗಳು ಪ್ರ ಪರಿಹಾರ ಆಗುತ್ತೆ. ಶಿವನಿಗೆ ಹಾಲಭಿಷೇಕವನ್ನು ಮಾಡಿಸಿ ಸೋಮವಾರ ದಿನ ಓಂ ನಮಃ ಶಿವಾಯ ಅನ್ನೋ ಮಂತ್ರ ಕೂಡ ನೀವು ನೂರ ಎಂಟು ಬಾರಿ ನೀವು ಫ್ರೀ ಇದ್ದಾಗ ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ಜಪ ಮಾಡಿ ಜಪಿಸಿ, ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯಾರೆಲ್ಲ ಮಕರ ರಾಶಿಯವರಿದ್ದೀರಾ, ನಮಗೆ ಎಷ್ಟೇ ದುಡಿದ್ರೂ ಕೈ ಸೇರ್ತಾ ಇಲ್ಲ ದುಡ್ಡು, ತುಂಬ ಕಷ್ಟಪಡ್ತಾ ಇದ್ದೀವಿ, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ನಮಗೆ ಈ ಯಶಸ್ಸು ಅನ್ನೋದು ಬರ್ತಾ ಇಲ್ಲ, ನಮಗೆ ಆರೋಗ್ಯ ಸಮಸ್ಯೆ ಇದೆ, ಪ್ರತಿಯೊಂದು ಸಮಸ್ಯೆ ಇದೆ ಅನ್ನೋರು ಈಗ ನೀವು ಸ್ವಲ್ಪ ದೇವಸ್ಥಾನಗಳಿಗೆ ಹೋಗಿ ನಾನು ಹೇಳಿದ ಚಿಕ್ಕ ಪರಿಹಾರ ಮಾಡಿಕೊಂಡ್ರೆ ಆದರೆ ನಿಮಗೆ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಆರೋಗ್ಯ ಸಮಸ್ಯೆ ಇರೋರು ಸ್ವಲ್ಪ ವ್ಯಾಯಾಮ ಮಾಡೋದು, ಬೆಳಗಿನ ವಾಕ್ ಮಾಡೋದು, ಮತ್ತು ಪೌಷ್ಟಿಕ ಆಹಾರಗಳನ್ನು ಸೇವನೆ ಮಾಡಿ. ಖಂಡಿತ ಪೌಷ್ಟಿಕ ಆಹಾರ ಸೇವನೆ ಮಾಡೋದ್ರಿಂದ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಸಂಜೆ ಆಗಿರ್ಬೋದು, ಮಾರ್ನಿಂಗ್ ಆಗಿರ್ಬೋದು, ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಂಗೆ ವಾಕ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಲ್ರೆಡಿ ಆರೋಗ್ಯ ಸಮಸ್ಯೆ ಇರೋರು, ನೀವು ಅತಿಯಾಗಿ ಸಮಸ್ಯೆ ಇರೋರು ಒಬ್ಬರು ಡಾಕ್ಟರ್ ಹತ್ರ ನೀವು ಹೋಗಲೇಬೇಕಾಗುತ್ತೆ. ಡಾಕ್ಟರ್ ಹತ್ರ ಚೆಕಪ್ ಮಾಡಿಸಿ ಅವ್ರ ಪ್ರಕಾರ ನೀವು ಮೆಡಿಷನ್ನ ತಗೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ಬೋದು. ಗುರುಬಲ ಇದೆ, ನಾನು ಏನು ಮಾಡಿಲ್ಲ ಅಂದರೂ ನನಗೆ ದುಡ್ಡು ಬರುತ್ತೆ ಅಂತ ಕೂತ್ಕೊಂಡ್ರೆ ಖಂಡಿತ ಬರೋದಿಲ್ಲ. ನಾವು ಕಷ್ಟಪಟ್ಟರೆ ದುಡ್ಡು ಬರೋದು. ಹಾಗಾಗಿ ನಾವು ಕಷ್ಟಪಡಲೇಬೇಕು, ನಮ್ಮ ಪ್ರಯತ್ನ ನಾವು ಮಾಡಲೇಬೇಕಾಗುತ್ತೆ. ಯಾವುದೇ ಆಗಿರ್ಬೋದು, ನಮ್ಮ ಪ್ರಯತ್ನಕ್ಕೆ ಫಲ ಕೊಡೋದು ಆ ದೇವರಿಗೆ ಬಿಟ್ಟಿದ್ದು. ನಾವು ಪ್ರಯತ್ನ ಪಡೋದು ನಮ್ಮ ಕರ್ತವ್ಯ, ಅದಕ್ಕೆ ಫಲ ಕೊಡೋದು ದೇವರ ಕರ್ತವ್ಯ. ನಮ್ಮ ಕಷ್ಟಕ್ಕೆ ಫಲ ಕೊಡೋದು ದೇವರು. ಹಾಗಾಗಿ ನಾವು ಅದೇ ಫಸ್ಟ್ ಕೇಳಿದ್ದೀವಲ್ವ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ನಾವು ಕಷ್ಟಪಟ್ಟರೆ ನಾವು ಬಾಯಿ ಮೊಸರಾಗೋದು. ಇಲ್ಲ ಕಷ್ಟನೇ ಪಡ್ದಂಗೆ ನಮ್ಮ ಗುರುಬಲ ಇದೆ ಅಂತ ಕೂತ್ಕೊಂಡ್ಬಿಟ್ರೆ ಊಟ ಬರೋದಿಲ್ಲ ತಿನ್ನೋದಕ್ಕೆ. ಕೂತ್ಕೊಂಡಿದ್ದ ಜಾಗಕ್ಕೆ ನಾವು ಅಡುಗೆ ರೆಡಿ ಮಾಡಿಕೊಂಡ್ರೆ ತಾನೇ ಊಟ ನಾವು ತಟ್ಟೆಗೆ ಹಾಕೊಂಡ್ಮೇಲೆ ನಾವು ತಿನ್ನಬೇಕು. ಸುಮ್ಮನೆ ಕೂತ್ಕೊಂಡು ಊಟ ಬಾ, ನನಗೆ ಹೊಟ್ಟೆ ಹಸಿತಾ ಇದೆ ಅಂದರೆ ತಟ್ಟೆಲಿ ಊಟ ಬರುತ್ತಾ? ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಕಷ್ಟಪಡಲೇಬೇಕು, ಅದಕ್ಕೆ ಪ್ರತಿಫಲನ ಆ ದೇವ್ರು ಕೊಡ್ತಾನೆ. ಕಷ್ಟಕ್ಕೆ ಒಳ್ಳೆ ಪ್ರತಿಫಲನ ನಾವು ದೇವರಿಂದ ಬಯಸಬೇಕಾಗುತ್ತೆ. ಮತ್ತು ಸ್ವಲ್ಪ ನಮ್ಮ ಕೈಲಾದ ಸಾಧ್ಯವಾದಷ್ಟು ಬಡಬಗ್ರಿಗೆ ಊಟ, ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ದಾನ ಮಾಡ್ತಾ ಬರಬೇಕು. ಯಾಕಂದರೆ ದೇವರು ಖಂಡಿತ ಒಳ್ಳೇದು ಮಾಡ್ತಾನೆ. ಬಡವರಿಗೆ ಅನ್ನದಾನ ಮಾಡೋದಾಗಿರ್ಬೋದು, ಬಟ್ಟೆ ದಾನ ಮಾಡಿ, ಮತ್ತು ವಿದ್ಯಾರ್ಥಿಗಳಿಗೆ ಬುಕ್ಸ್ ಕೊಡಿಸೋದಾಗಿರ್ಬೋದು, ಪೆನ್ನು ಪೆನ್ಸಿಲ್ ಈ ಥರದ ದಾನಗಳು ಕೂಡ ನಾವು ಮಾಡೋದ್ರಿಂದ ಮಕರ ರಾಶಿಯವರು ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಶುಕ್ರ ಬಲ ಇದೆ, ಹಾಗಾಗಿ ನಿಮಗೆ ಖಂಡಿತ ಶುಕ್ರವಾರದ ದಿನ ಯಾವುದಾದರೂ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಹಚ್ಚಿಸಿ ಅಲ್ಲಿ ಪೂಜೆಯನ್ನು ಮಾಡಿ, ಲಿಂಬೆಹಣ್ಣಿನ ದೀಪ ಆಗಿರ್ಬೋದು. ಯಾಕಂದರೆ ಶುಕ್ರವಾರ ಶು ಓಂ ಶುಕ್ರಾಯ ನಮಃ ಅನ್ನೋ ಮಂತ್ರ ಕೂಡ ನೂರ ಎಂಟು ಬಾರಿ ಜಪಿಸಿ ನಿಮ್ಮ ಏನೇ ಕಷ್ಟ ಇರ್ಬೋದು ಶುಕ್ರನನ್ನು ಆರಾಧನೆ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ಖಂಡಿತ ಹಣಕಾಸಿನ ಅಭಿವೃದ್ಧಿ ಕೂಡ ಆಗುತ್ತೆ. ಮತ್ತು ದೇವಿ ಅಭಿ ಪೂಜೆ ಮಾಡ್ಕೊಂಡು ಬನ್ನಿ, ದುರ್ಗಾದೇವಿ ಆಗಿರ್ಬೋದು, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಪರಿಹಾರ ಆಗುತ್ತೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ನವೆಂಬರ್ ಮಾಸದಲ್ಲಿ ಈ ಮಕರ ರಾಶಿಯವರಿಗೆ ಯಾವ ರೀತಿ ಒಳ್ಳೆ ಫಲಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಎಲ್ಲ ಸ್ಕಿಪ್ ಮಾಡದೆ ನೋಡಿ ಮಕರ ರಾಶಿಯವರು. ಹಾಗೆ ಸ್ನೇಹಿತರೆ, ಮಕರ ರಾಶಿಯವರು ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ವಿಷಯ ಸಂಪೂರ್ಣವಾಗಿ ಅರ್ಥ ಆಗಲಿ. ಓಕೆ, ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ, ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅವರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಪತ್ರೆ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಹೊಸದಾಗಿ ನೋಡೋರು ನಿಮ್ಮ ರಾಶಿ ಹೆಸರನ್ನು ತಿಳಿಸಿದ್ರೆ ಆ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಶೇರ್ ಮಾಡ್ತೀನಿ. ಓಕೆ, ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಓಕೆ, ಸಿ ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ಅಂತ ರಾಘವೇಂದ್ರ ಸ್ವಾಮಿನ ಬೇಡ್ಕೋತಾ ಈ ವಿಡಿಯೋ ಇಷ್ಟ ಆದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಥವಾ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ರಾಘವೇಂದ್ರ ರಾಯರು ಅಂದರೆ ರಾಯರು ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತ ಕೈ ಮುಗಿತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Okay, bye, take care friends. Okay, bye.